Hi friends, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಸುಮಾರಾಗಿದ್ದೀವಿ.
ಫ್ರೆಂಡ್ಸ್, ನಾನು ಇವಾಗ 5 ಗಂಟೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಪುಟಾಣಿಯವ್ರು ಬಂದರು ಕಾನ್ವೆಂಟಿಂದ, ಮಲಗಿದ್ದೆ, ಬಂದೇ ಇಡ್ಸಿದ್ರು. ಅವಳು ಬಂದಿದ್ದಕ್ಕೆ ನನ್ನ ತಂಗಿ ಇವತ್ತು ಫಾರ್ ಚೇಂಜ್ ನಮ್ಮ ಅಪ್ಪಾಜಿ ರೂಮಲ್ಲಿ ಹೊಸ ಮಂಚದ ಮೇಲೆ ಮಲಗೇ ಇರಲಿಲ್ಲ. ನಾನು ಅದಕ್ಕೆ ಇಲ್ಲಿ ಮಲಗಿದ್ದೆ, ಚೆನ್ನಾಗಿದ್ದೆ ಬಂದಿದ್ದು. ನಾನು ಆ್ಯಕ್ಚುಲಿ ಈ ರೂಮಲ್ಲಿ ಮಲ್ಕೊಳ್ಳಲ್ಲ, ನಾನು ಆ ರೂಮಲ್ಲಿ ನನ್ನ ತಂಗಿ ಮಲಗಿದ್ಲು ಅಂತ ಹೇಳಿ ಈ ರೂಮಲ್ಲಿ ಫೋನ್ ನೋಡ್ತಾ ಬಂದು ಮಲ್ಕೊಂಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚಳಿ ಅಂದರೆ, ಯಾಕಮ್ಮ ಜ್ಯೂಸ್ ಬಾಟ್ಲಿ ಎಸ್ತೆ, ಎಷ್ಟು ಚಳಿ ಅಂದರೆ ಈ ರಗ್ ಹೊಚ್ಕೊಂಡೆ, ಚಳಿ ತಡೆಯೋಕ್ಕಾಗಲಿಲ್ಲ ಅಂತ ಹೇಳಿ ನನ್ನ ರೂಮಿಂದ ಅವನ ಹತ್ರ ಈ ರಗ್ ತೆಗೆಸ್ಕೊಂಡು ಈ ರಗ್ನು ಹೊಚ್ಕೊಂಡ್ ಮಲಗಿದ್ದೆ. ಆ್ಯಂಡ್ ಒಂದಿಬ್ರು ಮೆಸೇಜ್ ಹಾಕಿದ್ದೀರಾ, ಅಜ್ಜಿ ಇದಾರಲ್ಲ ಯಾರು ಅಂತ.
ಆ ಥರ ಕೊಟ್ಯಾ? ತಡಿ ಬಂದು ಸಡ್ಡಿ ಕೊಡ್ಲು ಈ ಚತ್ತ ಕೊಡ್ತೀನಿ.
ಋತುಗೆ ರಾಧೆ ಮಾಡಬೇಕು ನಾಳೆ. ಅವರ ಸ್ಕೂಲಲ್ಲಿ ರಾಧಾ ಕೃಷ್ಣ ಮಾಡೋ ಥರ ಇದೆ, ಮತ್ತು ಪ್ರೈಸ್ ಇಟ್ಟಿದ್ದಾರೆ. ಅದಕ್ಕೆ ಬಟ್ಟೆ ಎಲ್ಲ ಹರ್ಗಿದ್ದೀನಿ ಯಾವ್ದು ಮ್ಯಾಚ್ ಆಗುತ್ತೆ ಅಂತ. ಅವಳ ಹತ್ರ ಲಂಗ ದಾವಣಿ ಈ ಥರ ಇಲ್ಲಿ ಯಾವುದೂ ಇಲ್ಲ, ಗಂಗೂರಲ್ಲಿ ಐತೆ ನಂಬೀರಲ್ಲಿ. ಇವಾಗ ಹೋಗಂತೂ ಸದ್ಯಕ್ಕೆ ತರೋಕ್ಕಾಗಲ್ಲ. ಅದಕ್ಕೆ ಇಲ್ಲೊಂದು ಫ್ರ್ಯಾಕ್ ಇತ್ತು, ಈ ಫ್ರ್ಯಾಕ್ನ ಕಟ್ ಮಾಡಿ ಹಾಕಿದ್ದೀವಿ. ನಾನು ಐಡಿಯಾ ಕೊಟ್ಟೆ, ನನ್ನ ತಂಗಿ ಇವಾಗ ಇದನ್ನೆಲ್ಲ ಬಿಡಿಸಿದ್ಲು. ಸೊ ಇದಕ್ಕೆ ಈ ಲಂಗನ ಮ್ಯಾಚ್ ಮಾಡಿ ರಾಧೆ ಥರ ಏನೋ ಒಂದು ಮಾಡೋಣ ಅಂತ. Because ಬಾಡಿಗೆಗೆ 500 ರೂಪಾಯಿ ಎಲ್ಲ ಕೊಟ್ಟು ಬಾಡಿಗೆ ತಗೊಳ್ಳೋಷ್ಟು ನಾವಿನ್ನೂ ಬೆಳೆದಿಲ್ಲ. ಅದೇ 500 ರೂಪಾಯಿ ಇದ್ದರೆ ನನ್ನ ಮಗಳಿಗೆ ಸ್ಕೂಲ್ ಬ್ಯಾಗ್ ಬರುತ್ತೆ. ಅದಕ್ಕೋಸ್ಕರ ಮನೇಲಿರೋನೇ ಹಾಕಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಫ್ರೆಂಡ್ಸ್, ಮ್ಯಾಗಿ ಚೆನ್ನಾಗಿಲ್ಲ ಅಂದ್ಬಿಟ್ಟು ಮತ್ತೆ ತಿಂತಿರೋದು ಇಸ್ಕೊಂಡೊಳೆ, ಬೇರೆ ಏನೋ ಖಾರದ ಪುಡಿ ಏನೋ ಹಾಕಿ ಮಾಡ್ತೀನಿ. ಅವನಿಂದ ಅಮ್ಮಯ್ಯ ಕೊಡವ, ನಂಗೆ ಹೊಟ್ಟೆ ಹಸಿತದೆ.
ಇರು.
ಏ ಕೊಡೆ,
ಏ ಮಗಿ ತಿನ್ಬೇಡ ನೀನ್, ಅದು ಸರಿಯಾಗೈತೆ, ಅವಳು ತಿನ್ನೋದಿಲ್ಲ.
ಸುಮ್ಮನೆ ಹೋಗು, ನಾನು ತಿನ್ಬೇಕು, ನಂಗೆ ಹೊಟ್ಟೆ ಹಸಿತದೆ ಅಂತ ಅಷ್ಟೊತ್ತಿನ.
ಒಂದೇ ನಿಮಿಷ ಕೊಡ್ತೀನಿ ಅಂತ ಹೇಳ್ತಾ ಇರೋದು.
ಹ್ಞೂ ಕೊಡ್ತೀನಿ. ಯಾವುದೋ ಒಂದು ಬುಡ್ಡೆ ಅಂದ್ರೆ ನೀರು ಹಾಕ್ನೆ ಒಂಚೂರ, ಒಂದು ಧನಿಯಾ ನೀರು ಹಾಕಮ್ಮ. ಫ್ರೆಂಡ್ಸ್, ನಮ್ಮ ಕೃತುಗೆ ಯಾಕೋ ನೋಡಿ ಹೆಂಗೆ ರಗ್ಗೊಚ್ಕೊಂಬನ್ಗಳೇ. ಟೈಮ್ ಬಂದು 7:19 ಆಗಿತ್ತೆ. ಮೈಯೆಲ್ಲ ಸುಡ್ತಾಯಿತ್ತು ಫ್ರೆಂಡ್ಸ್. ಈಗ ಜ್ವರ ಸಿರಪ್ ಹಾಕ್ದೆ. ಬಾ ಮಗಳು ಹೊರಗಡೆನಾರು ಕೂತ್ ಮಲ್ಕೊಂಡು ಟಿವಿ ನೋಡು ಅಂದರು ಬರ್ತಾ ಇಲ್ಲ. ಚಿನಿ ಉಸಿರಾಡೋಕ್ಕಾಗೋದಿಲ್ಲ, ಹೊಸಿ ತೆಗಿ ರಗ್ನ. ಜ್ವರ ಸಿರಪ್ ಹಾಕಿದ್ದೀನಿ. ಅನ್ನ ಆದಮೇಲೆ ಬಿಸಿ ಅನ್ನ ತಿನ್ನಬೇಕು ಗೊಂಬೆ, ತಿನ್ನಿಸ್ಕೊಡ್ತೀನಿ. ಹಾಂ, ಹಾಗೆ ಮನಿಕೋಬಾರ್ದು. ಈ ಕಾನ್ವೆಂಟಿನ ಬಂದಾಗಿಂದಲೂ ಚೆನ್ನಾಗಿದ್ಲು. ಮತ್ತು ರಾಧೆಗೆ ಡ್ರೆಸ್ ಬೇಕು ಅಂತ ಹೇಳಿ ಇರೋ ಬರೋ ಡ್ರೆಸ್ಗಳೆಲ್ಲ ಮ್ಯಾಚ್ ಮಾಡಿ ಎಲ್ಲನೂ ಮಾಡ್ದು, ಆಗಲೂ ಚೆನ್ನಾಗಿದ್ಲು. ಆಗ ಎಲ್ಲ ಈಗೊಂದು ಅರ್ಧ ಗಂಟೆಲಿ ಸ್ವಲ್ಪ ಹಂಗೆ ಫೋಟೋ ತೆಗೆದು ಎಲ್ಲ ತೆಗ್ದಾಕ್ತು. ನಾನು ನಾಳೆನೇ ಅಂತ ಏನು ಮಿಸ್ಟೇಕ್ ಮಾಡ್ಕೊಂಡಿದ್ದೆ, ಗುರುವಾರ ಅಂತೆ ಇವಳು ಡ್ರೆಸ್ ಕೊಡಿರೋದು. ರಾಧೆ ಅಥವಾ ಕೃಷ್ಣ ಥರ ಮಾಡಿ ಕಳಿಸ್ಬೇಕು. ಸೊ ಮನೇಲೇ ಇರೋದನ್ನೇ ಸೆಟ್ ಮಾಡೋಣ, ಬೇರೆ ಕಡೆ ಅಮೌಂಟ್ ಕೊಟ್ಟು ದುಡ್ಡು ಕೊಟ್ಟು ಡ್ರೆಸ್ ತಗೊಳಕ್ಕಾಗಲ್ಲ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಚೆನ್ನಾಗೇ ಮಾಡಿಸ್ಕೊಂಡ್ಲು, ಚೆನ್ನಾಗೇ ಡ್ಯಾನ್ಸ್ ಮಾಡಿದ್ಲು. ಈಗ ನೋಡಿದ್ರೆ ಮೈ ಸುಡ್ತೈತೆ ಫ್ರೆಂಡ್ಸ್, ಯಾಕೆ ಅಂತ ಗೊತ್ತಿಲ್ಲ. ಈಗ ಚೆನ್ನಾಗೇ ಅವಳೆ, ಈಗ ನೋಡಿದ್ರೆ ಹಿಂಗೆ ಮಲ್ಕೊತಾವಳೆ ಚಳಿ ಅಮ್ಮ ಅಂತ ಹೇಳಿ. ಏನೋ ವಿಚಿತ್ರ.
ಅಲ್ಲಿ ಹೋಗ್ ಬಂಗಾರಿ, ಅಜಿತಕ್ಕೆ ಮನಗಿಸ್ಕೊತದೆ. ಹೋಗು, ಸಿರಪ್ ಕುಡ್ದಿದ್ದೆಲ್ಲ ಹುಷಾರಾಯ್ತದೆ. ಹೋಗ್ ಚಿನಿ, ಹೋಗ್ ಮಗಳೇ, ಮಗಳು ಬಂಗಾರಿ. ಹ್ಞೂ, ನಂಗೆ ತಲೆನೋವು ಅಂತೆ ನನ್ನ ಪಾಪು ಮಾತ್ರೆ ತತ್ತೀನಿ ಅಂತ ಹೋಯ್ತಾ ಇದ್ಲು ಫ್ರೆಂಡ್ಸ್. ಅಷ್ಟ್ರಲ್ಲಿ ಮಳೆ ಬತ್ತು, ನಾನು ಬೇಡ ಅಂತ ಹೇಳಿ ಕಳಿಸ್ಲಿಲ್ಲ. ಬಾ ಗೊಂಬೆ, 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 ತುಮಡ ತುಮಡ. ಅವಳಿಗೆ ಆಯ್ತಲ್ವೇನೋ ಬುಡಮ್ಮ, ಮಲ್ಕೊಳ್ಳಿ, ಸಿರಪ್ ಹಾಕಿದ್ದೀನಿ. ಆಮೇಲಿಂದ ಹೇಳ್ಸಕ್ಕಾಯ್ತದ ಅನ್ನ ಆದಮೇಲೆ. ಫ್ರೆಂಡ್ಸ್, ಕೃತುಗೆ ಇವಾಗ ಚೆನ್ನಾಗಿದ್ಲು. ರಾಧೆ ವೇಷ ಹಾಕಿ ಎಲ್ಲ ಆದ್ಮೇಲೆ ಈಗ ಜ್ವರ ಬಂದೈತೆ. ಬೀದಿಗೆಲ್ಲ ಹೋಗಿದ್ಲು. ಏನಾದ್ರು ದೃಷ್ಟಿ ಹಂಗಾಗೈತೆ ಏನೋ ಅಂದ್ಬಿಟ್ಟು ದೃಷ್ಟಿ ತೆಗಿತಾ ಇದೀನಿ.
ಅದು ತಗೊಂಡು ಹಂಗೆ ಕುಣಿತಿತ್ತಲ್ಲ, ಇನ್ನೇನು ಆಗ್ದಾನೆ ಇರ್ತದ.
ವೀಳ್ಯದೆಲೆ ತಗೊಂಡು ಈ ಥರ ಮೂರು ಕಣ್ಣು ಮಾಡ್ಬಿಟ್ಟು ಎಲ್ಲರ ದೃಷ್ಟಿನೂ ಹೋಲಿಕೊಣ. ನಾಯಿ ಕಣ್ಣು, ನರಿ ಕಣ್ಣು, ಹಂದಿ ಕಣ್ಣು, ಗೂಬೆ ಕಣ್ಣು, ನಮ್ಮ ಬೀದಿಯವ್ರ ಕಣ್ಣು, ನಮ್ಮ ಮನೆ ಕಣ್ಣು ಎಲ್ಲ ಉಗಿಸ್ಬೇಕವ ಇಲ್ಲ?
ಹ್ಞೂ ಹ್ಞೂ ಥೂ ಥೂ ಅನ್ ಮೂರು ಸತಿ.
ಉಗಿಸ್ಬೇಕಾ ಎಲೆಗೆ?
ಹ್ಞೂ ಥೂ ಥೂ. ಹ್ಞೂ.
ತಾಳು, ಸುಟ್ಕೊ ಬರ್ತೀನಿ. ಈಗ ಇದನ್ನ ಗ್ಯಾಸ್ ಒಲಲ್ಲಿ ಫುಲ್ ಕರ್ಕ್ಲಾಗೋ ಥರ ಸುಟ್ಬಿಟ್ಟು ಆ ಪೌಡ್ರ್ ಬರುತ್ತಲ್ಲ, ಅದನ್ನ ಇವ್ ಹಣೆ ಮೇಕ್ ಇಡಬೇಕು ಫ್ರೆಂಡ್ಸ್.
ಇಟ್ಬಿಟ್ಟು ತಗೊಂಡೋಗಿ ಆಚೆ ಕಡೆಗೆ ಹಾಕು.
ಬಿಡ ಸುಮ್ಮನೆ. ಫ್ರೆಂಡ್ಸ್, ಇವಾಗ ಇದನ್ನ ಗ್ಯಾಸ್ ಒಲೆಯಲ್ಲಿ ಸುಟ್ಕೊಳ್ಳೋಣ. ನಾವು ನಮಗೆ ಪಾಪು ಆಗಿದ್ದಾಗ ಮಾಡ್ತಿದ್ದಿದ್ದು. ಈಗ ತುಂಬಾ ದಿನ ಆದ್ಮೇಲೆ ಮಾಡೇ ಇರ್ಲಿಲ್ಲ, ಇವಾಗ ಮಾಡ್ತಾ ಇದೀನಿ. ಯಾಕಂದ್ರೆ ಫ್ರೆಂಡ್ಸ್, ಟ್ರೈಪೋಡ್ಗೆ ಹಾಕೊಂಡು ವೀಡಿಯೋ ಮಾಡೋಷ್ಟು ಟೈಮ್ ಇಲ್ಲ, ಸೊ ದಯವಿಟ್ಟು ಕ್ಷಮಿಸಿ.
ಮೆಣಸಿನ್ಕಾಯಿ.
ಇದನ್ನು ಇವಾಗ ನೀಟಾಗಿ ಸುಟ್ಕೊ ಬಂದಿದ್ದೀನಿ ಗ್ಯಾಸ್ ಒಲೆ ಮೇಲೆ. ಇದು ಈ ಥರ ಪೌಡ್ರ್ ಇರುತ್ತಲ್ಲ, ಇದನ್ನು ಮಗು ಹಣೆ ಮೇಕೆ ಇಡಬೇಕು. ಎಲ್ಲ ಬಂಗಾರಿ, ದೃಷ್ಟಿ ಎಲ್ಲ ಹೋಗ್ಬಿಡ್ಲಿ ಕಣೋ ನನ್ನ ಮಗಿಗೆ, ಬಂಗಾರಿಗೆ. ಈಗ ಹುಷಾರಾಯ್ತೀಯಾ? ಈಗ ಇದನ್ನು ಆಚೆ ಕಡೆಗೆ ಹಾಕ್ಬಿಡೋಣ. ಮನೆಗೋ ಮಗನೇ, ಅನ್ನ ಆದ ತಕ್ಷಣ ಬಿಸಿ ಅನ್ನ ಊಟ ಮಾಡಿವೆ. ಹಾಂ, ಪಚ್ಚಮ್ಮ ಪಚ್ಚಮ್ಮ ಪಚ್ಚು ಕಂದ.
ಇದು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಋತುಗೆ ಹುಷಾರಿಲ್ಲ, ಜ್ವರ ಬಂದೈತೆ. ಅದಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಮುಖ ತೊಳ್ಕೊಂಡು ಹಲ್ಲುಜ್ಕೊಬಾ ಅಂತ ಹೇಳಿದ್ರೆ ತಲೆಗೆ ತಣ್ಣೀರು ಹಾಕೊಂಡು ಶಾಂಪ್ ಹಾಕೊಂಡಿದ್ಲು. ಅದಕ್ಕೆ ಕಡಾಯಿಗೆ ಉರಿ ಹಾಕ್ಬಿಟ್ಟು ಸ್ನಾನ ಮಾಡಿಸಿದ್ರೆ ನಾನು ಸ್ನಾನ ಮಾಡೋದಿಲ್ಲ ಅಂತ ಬಡ್ಕೊಂಡು ನಮ್ಮ ಅಮ್ಮ ಕಚ್ಚಿ ನೋಡಿ ಹೆಂಗೆ ಅಳ್ತಾವಳೆ, ಇನ್ನೂ ಉಸಿರು ಗೊತ್ತಾವಳೆ. ಈಗ ಸ್ನಾನ ಮಾಡಲ್ವೇನೆ? ಹಾಂ, ಎಲ್ಲ ಮುಖ ತೋರ್ಸು. ಸ್ನಾನ ಮಾಡಲ್ಲ ನೀನು? ಬೀಳ್ಗಾಯ್ತೀನಿ ನಡಿ, ನಿಮ್ಮ ಮ್ಯಾಮ್ಗೆ ಹೇಳ್ತೀನಿ ನಡಿ ಫೋನ್ ಮಾಡ್ಬಿಟ್ಟು. ಸ್ನಾನ ಮಾಡೋದಿಲ್ಲ, ಜ್ವರ ಬಂದಿದ್ರೆ ತಣ್ಣೀರೆಲ್ಲ ತಲೆಗೆಲ್ಲ ಹುಯ್ಕೊಂಡು ಇದೆಲ್ಲ ಮಾಡೋಳೆ ಮ್ಯಾಮ್ ಅಂತ. ನಡಿ ಹೋಗನೀಗ, ಡಾಕ್ಟ್ರ್ ತಗಿ ಇಂಜೆಕ್ಷನ್ ಸಿರಪ್ ಇಸ್ಕೊಬ್ರ ನಡಿ. ಹಾಂ, ಹೇಳೋದು ಬೇಡವಾ ಮ್ಯಾಮ್ಗೆ? ಹಾಂ, ಹೇಳೋಣ ಬೇಡವೋ? ಸರಿ, ಹೇಳೋದಿಲ್ಲ ನಡಿ ನಡಿ ಬೇಗ, ಮಳೆ ಬರ್ತದೆ, ಸಿರಪ್ ತಕೊಬ್ರಣ ನಡಿ ನಡಿ, ತಾತಂತ ಹೊತ್ತು ಹೋದ. ಹೇಳೋಣ ಡಾಕ್ಟರ್ಗೆ. ಅಳ್ತೀಯಾ? ಹಾಂ, ಅಳ್ತೀಯೇನೆ? ನಡಿ ನಡಿ ಬಾ, ಕ್ಯೂವಲ್ಲಿ ನಿಂತ್ಕೊ. ಕೂರಿಸ್ಬಿಟ್ಟು ಕೃತುಗೆ ಸಿರಪ್ ತರೋಣ ಅಂತ ಬಂದೆ. ಅಣ್ಣ ತಗೊಳ್ಳಿ.
ಮಂತ್ಲಿ ಮಂತ್ಲಿ ಬರ್ತಾನೆ ಇರುತ್ತೆ ಸರ್ ಅಂದರೆ ಅದೇ ಇಮ್ಯುನಿಟಿ ಪವರ್ ಕಡಿಮೆ ಇರ್ಬೋದು, ಔಟ್ಸೈಡ್ ಫುಡ್ ಕಡಿಮೆ ಕೊಡಿ ಅಂತ. ಬಟ್ ಏನು ಮಾಡಲಿ, ಡಾಕ್ಟ್ರ್ ಹತ್ರ ಸ್ವಲ್ಪ ಹೆದರಿಸಿದ್ದೀನಿ ಕೃತುಗೆ, ಸರ್ ಚಾಕ್ಲೇಟ್ಸು ಜ್ಯೂಸ್ ಎಲ್ಲ ಕುಡಿತಾಳೆ ಸರ್, ಇಂಜೆಕ್ಷನ್ ಹಾಕಿ ಅಂತ. ಅಳ್ಳೊಳ್ ಥರ ಮಖ ಮಾಡ್ಕೊಬಿಟ್ಲು. ಡಾಕ್ಟ್ರು ಇಲ್ಲ ಇಲ್ಲ ಕೂಲ್ ಕೂಲ್ ಅಂದರು. ಅಂದ್ರೆ ಬಾಯ್ ಅಂತ ಹೇಳಿ ಕಳಿಸಿದ್ರು. ಸೊ ಇವಾಗ ಸಿರಪ್ ತಗೊಂಡು ಹೋಗೋಣ ಫ್ರೆಂಡ್ಸ್. ಕೃತುಂಗ್ ಒಂದೊಂದ್ಸತಿ ಬಂದರೆ 400 ರೂಪಾಯಿ, 500 ರೂಪಾಯಿ. ಅವತ್ತು ಸತಿ ಬ್ಲಡ್ ಟೆಸ್ಟ್ ಮಾಡಿಸಿದಾಗ 1,500 ಆಗಿತ್ತು ಲಾಸ್ಟ್ ಮಂತು, ಅಂದರೆ ನಾನು ಬೆಂಗಳೂರಿಗೆ ಹೋಗೋಕ್ಕಿಂತ ಮುಂಚೆ. ಈಗ 450 ಏನೋ ಆಯಿತು. ಬೇರೆ ಕಡೆ ಹೋದರೆ ಇನ್ನೂ ಕಾಸ್ಟ್ಲಿ. ಇವ್ರ ಫೀಸ್ ಬಂದು ಕಡಿಮೆ ಇದೆ, ಹಾಗಾಗಿ ಕಡಿಮೆ ಅಮೌಂಟ್. ನಡಿ ಹತ್ತಮ್ಮ.
ಅಲ್ಲಿ ಕ್ಲಿನಿಕ್ಕಿಂದ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, 6 ಗಂಟೆಯಿಂದ ಕಂಟಿನ್ಯೂ ಮಾಡ್ತಾ ಇರೋದು. ನನಗೆ ತುಂಬ ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ, ಅದಕ್ಕೋಸ್ಕರ ನಾನು ನನ್ನ ಯೂಟ್ಯೂಬ್ ಚಾನಲ್ಗೂ ಕೂಡ ಫೋಕಸ್ ಮಾಡೋಕ್ಕಾಗ್ತಿಲ್ಲ, ಕೃತು ಕಡೆನೂ ಜಾಸ್ತಿ ಕೇರ್ ಮಾಡೋಕ್ಕಾಗ್ತಾಯಿಲ್ಲ. ನನಗೆ ಅಮ್ಮ ಇರೋದ್ರಿಂದ ತುಂಬ ಹೆಲ್ಪ್ ಆಗ್ತೈತೆ. ಹಾಗೆ ನನ್ನ ತಂಗಿನೇ ಇದ್ದಾಳಲ್ವ, ಮಾರ್ನಿಂಗ್ ತಿಂಡಿ ಮಾಡೋದಾಗಲಿ, ಕೃತುಗೆ ಲಂಚ್ ಪ್ಯಾಕ್ ಮಾಡೋದಾಗಲಿ ಎಲ್ಲವನ್ನು ಅವಳೇ ಮಾಡೋದ್ಲು ಒಂದು ವೀಕಿಂದ. ಸೊ ನನಗೆ ಎಷ್ಟು ಹೆಲ್ತ್ ಇಶ್ಯೂಸ್ ಆಗ್ತಾಯಿದೆ ಅಂದರೆ ಕೆಲವೊಂದು ವಿಚಾರಗಳನ್ನ ವೀಡಿಯೋದಲ್ಲಿ ಹೇಳ್ಕೊಳಕ್ಕಾಗಲ್ಲ. ಹೇಳಿದ್ರೆ ನಿಮಗೆ ಶಾಕ್ ಆಗ್ಬೋದೇನೋ, ಅಷ್ಟೊಂದು ಹೆಲ್ತ್ ಇಶ್ಯೂಸ್ ಇದೆಯಾ ನಿಮಗೆ, ಹೇಗೆ ನಗ್ನಗ್ತಾ ಇದ್ದೀರಾ ಮತ್ತೆ ಅನ್ನೋ ಥರ ಕೇಳೋ ಥರ ಆಗೋಗ್ಬಿಡುತ್ತೆ. ಸರಿ, ನಾನು ದೀಪ ಎಲ್ಲ ಹಚ್ಚಿ ನನ್ನ ತಂಗಿ ಅವ್ರ ಆಫೀಸ್ ಕೊಲೀಗ್ ಜೊತೆ ಮಾತಾಡ್ತಾ ಇದ್ಲು. ಅವಳದೇನೋ ಸ್ವಲ್ಪ ಅಲ್ಲಿ ಜಾಬಲ್ಲಿ ಪ್ರಾಬ್ಲಮ್ ಆಗಿತ್ತು ಆ್ಯಕ್ಚುಲಿ. ಸೊ ಅದನ್ನೆಲ್ಲ ಹೇಳೋಕ್ಕೆ ನನಗಿಷ್ಟ ಇದ್ದರೂ ಅವಳಿಗೆ ಇಷ್ಟ ಇಲ್ಲ. ಸೊ ಅದೆಲ್ಲ ನಾನು ಹೇಳಲ್ಲ. ಸೊ ಹಾಗಾಗಿ ಅವ್ರ ಕೊಲೀಗ್ ಜೊತೆ ಏನೋ ಮಾತಾಡ್ತಾ ಇದ್ಲು. ನಮ್ಮಮ್ಮ ಗೆಣಸು ಬೇಯಿಸಿತ್ತು, ಗೆಣಸು ತಿಂತಾಯಿದೆ ನೋಡಿ. ಕೃತು ಕೈಯಿಂದ ಕಿತ್ಕೋತಾವಳೆ. ಯಾಕಮ್ಮ ಕಿತ್ಕೋತಾ ಇದೀಯಾ ಕೊಡೆಮ್ಮ ಅಂದರೆ ಅವಳು ಒಂದು ತಿಂದಿದ್ಲು. ಆಲ್ರೆಡಿ ಜ್ವರ ಬೇರೆ, ಎಲ್ಲನೂ ತಿಂತಾಳೆ, ನಮಗೆ ಭಯ, ಮೊದಲೇ ಅಷ್ಟು ದುಡ್ಡು ಖರ್ಚು ಮಾಡ್ಕೊಬಂದಿದ್ದೀನಿ ಅಂತ. ನಾನು ಯಾಕಪ್ಪ ಕಿತ್ಕೊಂಡ್ಲು, ಆಲ್ರೆಡಿ ಒಂದು ಪೀಸ್ ತಿಂದವಳಲ್ಲ ಅಂತ ಅಂದರೆ ಪಾಪ ಸಿಪ್ಪೆ ಎಲ್ಲ ಬಿಡಿಸ್ಬಿಟ್ಟು ತಗೊಳಮ್ಮ ತಿನ್ನು ಅಂತ ಹೇಳಿ ನನಗೆ ಕೊಟ್ಟಳು. ನನ್ನ ತಂಗಿ ನಾಳೆ ಮಾರ್ನಿಂಗು ಊರಿಗೆ ಹೋಗ್ತಾ ಇದ್ದಾಳೆ ಬೆಂಗಳೂರಿಗೆ. ಬೇಜಾರಾಗ್ತಿದೆ, ಇನ್ನೊಂದು ದಿನ ಇರೇ ಇರೇ ಅಂದರೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಲೇಬೇಕು, ಬಂದು ಒಂದು ವೀಕ್ ಆಯ್ತಲ್ವ ಅಂತ ಹೇಳಿ ಹೋಗ್ತಾ ಇದ್ದಾಳೆ. ಸೊ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನಾನು ಕರೆಕ್ಟಾಗಿ 3 to 4 days ಆಗಿದೆ ನನ್ನ ಡೈಲಿ ವ್ಲಾಗ್ನ ನಾನು ಶೂಟ್ ಮಾಡಿ. ನನಗೆ ಒಂದು ಕಡೆ ನನ್ನ ತಂಗಿ ಒಂದು ವೀಕ್ ಇದ್ದು ಹೋದ್ಲು ಅನ್ನೋದೊಂದು ಬೇಜಾರು, ಒಂದು ಕಡೆ ಹೆಲ್ತ್ ಇಶ್ಯೂಸ್ದು, ಇನ್ನೊಂದು ತುಂಬ ದುಡ್ಡಿನ ಸಮಸ್ಯೆ, ಹಾಸ್ಪಿಟ್ಲಿಗೆ ತೋರ್ಸೋಕ್ಕೂ ಒಂದೊಂದು ಟೈಮು ದುಡ್ಡು ಇಲ್ಲದೆ ಇರೋಷ್ಟು ಸಮಸ್ಯೆ. ಆದರೂ ಕೂಡ ವೀಡಿಯೋದಲ್ಲಿ ನಗ್ನಗ್ತಾ ಮಾಡ್ತಿರ್ತೀನಿ ವೀಡಿಯೋನ, ಬಟ್ ಅಲ್ಲಿ ಹೇಳ್ಕೊಳಕ್ಕಾಗದೇ ಇರೋಷ್ಟು ಸಮಸ್ಯೆಗಳಿವೆ.
ಕಾಲಲ್ಲೆಲ್ಲ ಒದಿಚಿನು. ಚಿನ್ನು ಡಿಶು ಮಾಟ ನೀನು ಆಡ್ತಿರೋದು ಆಡ್ಚಿನು.
ಆಯ್ತು ಸಾಕು.
ಹಾಂ.
ಏ ಚಿನಿ, ಯಾಕೆ?
ಆಲ್ರೆಡಿ 8:30 ಆಗಿತ್ತು. ನಮ್ಮನೆ ಬೇಗನೆ ಊಟ ಮಾಡೋದು. ಮೊಟ್ಟೆ ಸಾಂಬಾರು, ನಾನು ಮೊಟ್ಟೆ ಸಾಂಬಾರು ಮಾಡಮ್ಮ ಅಂತ ಹೇಳೋಣ ಅಂತ ಅನ್ಕೋತಾ ಇದ್ದೆ. ಅಷ್ಟರಲ್ಲಿ ನನ್ನ ತಂಗಿನೂ ಅಮ್ಮ ಮೊಟ್ಟೆ ಸಾಂಬಾರು ಮಾಡಮ್ಮ ಅಂದ್ಲು. ನಾನು ನನ್ನ ತಂಗಿನೂ ಯಾವಾಗಲೂ ಆಲ್ಮೋಸ್ಟ್ ಒಂದೇ ರೀತಿ ಯೋಚನೆ ಮಾಡ್ತೀವಿ. ಸ್ಕೂಲ್ ಡೇಸಿಂದನೂ ಅಷ್ಟೇನೆ. ನಾನು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀನಿ, ಕೆಲವೊಂದು ವಿಚಾರಗಳನ್ನ ಅವಳು ಕೂಡ ಅದೇ ಅಂದ್ಕೊಂಡಿರ್ತಾಳೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಬಾಯ್.